Hello friends, welcome back to our channel. ಸ್ನೇಹಿತರೆ, ಇನ್ಮೇಲಿಂದ ರೈಲ್ವೆ ಲಗೇಜ್ ಮಿತಿಯನ್ನು ನೀವು ಅಳವಡಿಸ್ಕೊಳ್ಳೇಬೇಕು. ರೈಲ್ವೆ ಲಗೇಜ್ ನಿಯಮಗಳನ್ನು ಮೀರಿದ್ರೆ ದಂಡ ಕಟ್ಟಬೇಕಾಗುತ್ತೆ. ಹಾಗಾದರೆ ಏನಿದು ರೈಲ್ವೆ ಲಗೇಜ್ ನಿಯಮ, ಇದರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಇದೀಗ ರೈಲಿನಲ್ಲಿ ವಿಮಾನದಲ್ಲಿ ಪ್ರಯಾಣಿಸುವಾಗ ಲಗೇಜ್ ಲಿಮಿಟ್ಸನ್ನು ಹೇಗೆ ಫಿಕ್ಸ್ ಮಾಡಿರ್ತಾರೋ ಅದೇ ರೀತಿ ಒಂದು ಟಿಕೆಟ್ಗೆ ಇಷ್ಟು KG ಮಾತ್ರ ಸಾಮಾನುಗಳನ್ನು ತೆಗೆದುಕೊಂಡು ಹೋಗಲಿಕ್ಕೆ ಅನುಮತಿಯನ್ನು ಕೊಡಲಾಗಿದ್ದು, ತಪ್ಪಿದ್ರೆ 6 ಪಟ್ಟು ದಂಡವನ್ನು ನೀವು ಕಟ್ಟಬೇಕಾಗತ್ತೆ. ಹೌದು, ಭಾರತೀಯ ರೈಲ್ವೆ ತನ್ನ ನಿಯಮಗಳಲ್ಲಿ ಬದಲಾವಣೆಯನ್ನು ತಂದಿದ್ದು, ವೆಯ್ಟಿಂಗ್ನಿಂದ ತತ್ಕಾಲ್ ಟಿಕೆಟ್ವರೆಗಿನ ನಿಯಮಗಳಲ್ಲಿ ದೊಡ್ಡ ಬದಲಾವಣೆಯನ್ನು ಮಾಡಲಾಗಿದೆ. ಟಿಕೆಟ್ ಬುಕ್ಕಿಂಗ್ನಿಂದ ಹಿಡಿದು ರೈಲಿನಲ್ಲಿ ಪ್ರಯಾಣಿಸುವವರೆಗಿನ ನಿಯಮಗಳನ್ನು ಬದಲಾವಣೆ ಮಾಡಲಾಗಿದ್ದು, ಈಗ ಪ್ರಯಾಣಿಕರ ಲಗೇಜ್ಗೆ ಸಂಬಂಧಿಸಿದಂತೆ ಹೊಸ ನಿಯಮಗಳನ್ನು ಕೂಡ ಜಾರಿಗೆ ಮಾಡಲಾಗಿದೆ. ಹೌದು, ಈ ಒಂದು ನಿಯಮಗಳ ಪ್ರಕಾರ ನೀವು ರೈಲಿನಲ್ಲಿ ಪ್ರಯಾಣ ಮಾಡುವಾಗ ಇಂತಿಷ್ಟೇ ಲಗೇಜನ್ನು ಹೊಂದಬೇಕು. ಅದಕ್ಕಿಂತ ಜಾಸ್ತಿ ಪ್ರಮಾಣದಲ್ಲಿ ಲಗೇಜನ್ನು ತೆಗೆದುಕೊಂಡು ಹೋದ್ರಿ ಅಂದರೆ ದಂಡ ಕಟ್ಟಬೇಕಾಗತ್ತೆ. ಮಿತಿಗಿಂತ ಹೆಚ್ಚಿನ ಲಗೇಜ್ನೊಂದಿಗೆ ವಿಮಾನದಲ್ಲಿ ಹೋದರೆ ಹೆಚ್ಚುವರಿ ತೂಕಕ್ಕೆ ವಿಮಾನ ನಿಲ್ದಾಣದಲ್ಲಿಯೇ ಶುಲ್ಕ ಪಾವತಿ ಮಾಡಬೇಕಾಗತ್ತೆ. ಅದೇ ರೀತಿ ನಿಮ್ಮ ಲಗೇಜನ್ನು ರೈಲ್ವೆ ನಿಲ್ದಾಣಗಳಲ್ಲಿಯೂ ತೂಕ ಮಾಡಿ ಪರೀಕ್ಷೆ ಮಾಡ್ತಾರೆ. ಪ್ರಯಾಣಿಕರ ಬ್ಯಾಗ್ಗಳನ್ನು ನಿಲ್ದಾಣದಲ್ಲಿ ತೂಕ ಮಾಡಲಾಗುತ್ತೆ. ನಿಗದಿತ ಮಿತಿಗಿಂತ ಲಗೇಜ್ ಜಾಸ್ತಿ ಇತ್ತು ಅಂದರೆ ಹೆಚ್ಚುವರಿ ಶುಲ್ಕವನ್ನು ಪಾವತಿ ಮಾಡಬೇಕು. ಫಸ್ಟ್ AC ಪ್ರಯಾಣಿಕರು 70 KG, ಎರಡನೇ AC ಪ್ರಯಾಣಿಕರು 50 KG, ಮೂರನೇ AC ಪ್ರಯಾಣಿಕರು 40 KG, ಹಾಗೆ ಸ್ಲೀಪರ್ ಕ್ಲಾಸ್ನಲ್ಲಿ 40 KG luggage ಮತ್ತು ಸಾಮಾನ್ಯ ಮತ್ತು ಎರಡನೇ ಸೀಟಿಂಗ್ ಕ್ಲಾಸ್ನಲ್ಲಿ 35 KG ಲಗೇಜನ್ನು ಕೊಂಡೊಯ್ಯಬಹುದು. ಇನ್ನು ನೀವು ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಅಂದರೆ ಬುಕ್ಕಿಂಗಿಂತ ಹೆಚ್ಚಿನ ಸಾಮಾನುಗಳನ್ನು ಹೊಂದಿರೋದೇನಾದರೂ ಕಂಡು ಬಂತು ಅಂತ ಅಂದರೆ ರೈಲ್ವೆ ನಿಯಮಗಳ ಪ್ರಕಾರ ಶುಲ್ಕವನ್ನು ಪಾವತಿ ಮಾಡಬೇಕು. ಮೊದಲು ಇದನ್ನು ಪೈಲಟ್ ಯೋಜನೆಯಾಗಿ ನಡೆಸಲಾಗುತ್ತೆ, ನಂತರ ಇದನ್ನು ಎಲ್ಲ ನಿಲ್ದಾಣಗಳಲ್ಲೂ ಕೂಡ ಜಾರಿಗೆ ತರಲಾಗತ್ತೆ. ಪ್ರಯಾಗ್ರಾಜ್ನ ವಿಭಾಗದ ಪ್ರಮುಖ ನಿಲ್ದಾಣಗಳಿಂದ ಈ ವ್ಯವಸ್ಥೆಯನ್ನು ಪ್ರಾರಂಭಿಸಲು ಉತ್ತರ ಮಧ್ಯ ರೈಲ್ವೆ ನಿರ್ಧರಿಸಿದ್ದು, ಲಗೇಜ್ನ ಗಾತ್ರ ಮತ್ತು ತೂಕದ ಸ್ಕ್ರೀನಿಂಗನ್ನು Prayagraj junction, Prayagraj Chowki, Subedarganj, Kanpur central, Mirzapur, Tundla, Aligarh junction, Govindpuri ಮತ್ತು ಇಟಾವಾ ನಿಲ್ದಾಣಗಳಲ್ಲಿ ಮಾಡಲಾಗ್ತಿದೆ. ಈ ನಿಲ್ದಾಣಗಳಲ್ಲಿ ಎಲೆಕ್ಟ್ರಾನಿಕ್ ಲಗೇಜ್ ಯಂತ್ರಗಳನ್ನು ಕೂಡ ಸ್ಥಾಪನೆ ಮಾಡಲಾಗುತ್ತಂತೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.